ಕಾಡು ಬೆಳೆಸಿ ನಾಡು ಉಳಿಸಿ, ಮನೆಗೊಂದು ಮರ ಊರಿಗೊಂದು ವನ, ಹೀಗೆ ಸಸ್ಯ ಜೀವ ಸಂಕುಲವನ್ನ ಪೋಷಿಸಲು ಜನಪ್ರತಿನಿಧಿಗಳು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ನೀತಿ ಪಾಠ ಹೇಳುವವರಿಂದಲೇ ರಸ್ತೆ ಅಗಲೀಕರಣ ನೆಪದಲ್ಲಿ ನಗರದಲ್ಲಿ ಮರಗಳ ಮಾರಣಹೋಮ ನಡೆಯುತ್ತಿದ್ದು ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು, ಈಗಾಗಲೇ ಚಿತ್ರದುರ್ಗ ರಸ್ತೆ ಅಗಲೀಕರಣಕ್ಕೆ ಮರಗಳನ್ನ ಕಡಿದು ಬೀಕೋ ಎನ್ನುತ್ತಿದೆ. ಬಳ್ಳಾರಿ ರಸ್ತೆ, ತಾಲೂಕು ಕಚೇರಿ, ಬೆಸ್ಕಾಂ ಕಚೇರಿ, ಅತಿ ಶೀಘ್ರದಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ನೂತನವಾಗಿ ಕಟ್ಟಡ ನಿರ್ಮಾಣಕ್ಕಾಗಿ ಕಚೇರಿ ಆವರಣದಲ್ಲಿನ ಮರಗಳಿಗೆ ಅತಿ ಶೀಘ್ರದಲ್ಲೇ ಕೊಡಲಿ ಪೆಟ್ಟು ಬೀಳಲಿದೆ. ಈಗ ಚಿತ್ರದುರ್ಗ ರಸ್ತೆಯಲ್ಲಿ ಅಭಿವೃದ್ಧಿ ಕಾಮಗಾರಿ ಹೆಸರಿನಲ್ಲಿ ಸುಂದರವಾಗಿ ಬೆಳೆದ ಬೇವಿನ ಮರಗಳನ್ನು ಜೆಸಿಬಿ ಯಂತ್ರಗಳಿಂದ ನೆಲಕ್ಕುರುಳಿಸುತ್ತಿರುವುದು ಪರಿಸರ ಪ್ರೇಮಿಗಳ ಹಾಗೂ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗೆ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆ ಬದಿಯಲ್ಲಿರುವ ಹಾಗೂ ಸರ್ಕಾರಿ ಕಚೇರಿ ಆವರಣದಲ್ಲಿರುವ ನೂರಾರು ಮರಗಳನ್ನು ಹನನ ಮಾಡುತ್ತಿರುವುದು ಪರಿಸರ ಪ್ರೇಮಿಗಳಲ್ಲಿ ಆತಂಕ ಮೂಡಿದೆ.
ರಸ್ತೆ ಭಾಗದಲ್ಲೂ ಸಾಕಷ್ಟು ಮರಗಳನ್ನ ಹಾಕಿದ್ರು ಹಿರಿಯರು, ಮೂವತ್ತು ಮೂವತ್ತು ವರ್ಷಗಳಾಗಿದ್ವು. ಇವತ್ತು ಎರಡು ಕಡೆನೂ ಮರಗಳು ಕಡಿತಿದ್ದಾರೆ. ಇದರಿಂದ ಯಾವ ರೀತಿ ದುಷ್ಪರಿಣಾಮ ಬೀರುತ್ತೆ?
ದುಷ್ಪರಿಣಾಮ ಯಾವ ರೀತಿ ಆಗುತ್ತೆ ಅಂತ ಜಗಜ್ಜಾಹೀರ ರೀ. ಯಾಕಂತಂದರೆ ಯಾವುದೇ ಒಂದು ಪರಿಸರ ಹಾನಿ ಆಗ್ತಿದೆ ಅಂತಂದರೆ ಅದರದ್ದು ಲಾಸ್ಟ್ ಎಂಡ್ ಪ್ರಾಡಕ್ಟು ಮನುಷ್ಯನ, ಪ್ರತಿಯೊಂದು ಮನುಷ್ಯನೂ ಒಂದು ಜೀವಿ ಅಂದ್ಕೋಬೇಕು. ಹೆಂಗೆ ಪರಿಸರ ಹಾಳು ಆದಾಗ ಪ್ರತಿಯೊಂದು ಜೀವಿನೂ ಹೋಗುತ್ತೆ, ಮನುಷ್ಯನೂ ಒಂದು ಜೀವಿಯಾಗಿ ಹೋಗ್ತತೆ. ನಾವು ಸುಮ್ಮನೆ ಯಾವುದೋ ಒಂದು ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಮಾಡಿದ್ದೀವಿ, ಸಾಲು ಮರದ ತಿಮ್ಮಕ್ಕಂದು ಒಂದು ಹೆಸರು ನೆನೆಸ್ಕೊಂಡ್ರೆ ಆಗಲ್ಲ, ಅದು ಅನುಕರಣೀಯ ಆಗಬೇಕು. ಯಾಕಂತಂದರೆ ಒಂದು ಮರಗಳು ಕಡಿದಾಗ ಅದ್ರ ಏನೇನು ಅನನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಅದನ್ನು ಮುಂಚೆನೇ ಪ್ಲ್ಯಾನ್ ಮಾಡಿ ಒಂದು ಇಲಾಖೆ ವತಿಯಿಂದ ಅದ್ರ ಸಸಿಗಳನ್ನ ನೆಟ್ಟು ಬೇರೆ ಯಾವ ರೀತಿ ಅದನ್ನು ಉಪಯೋಗ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಾವು ಮರಗಳನ್ನ ತೆಗಿಬೇಕು. ಇದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇರೋರು, ಅದ್ರ ಯಾರಾದರೂ ಸಾರ್ವಜನಿಕರಾದ್ರೂ ಯಾರನ್ನು ಒಬ್ಬ ಬುದ್ಧಿವಂತರು ಮೌನ ಭಾಳ ಅನ್ಯಾಯ ಆಗುತ್ತೆ ಅಂತ. ಯಾಕಂದರೆ ದಡ್ಡರ ಕಾಲದಲ್ಲಿ ಬುದ್ಧಿವಂತರು ಮೌನವಾಗಿ ಇರಬಾರ್ದು. ಹಂಗಾಗಿ ಕೇಳ್ತಕ್ಕಂಥವ್ರು ನಾವು ಯಾರು ಇಲ್ಲ, ಆ ರೀತಿ ಈ ಎಲ್ಲ ತೆಗಿತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದೆ ನಮ್ಮ ಚಳ್ಳಕೆರೆಗೆ ಆಲ್ರೆಡಿ ಬರಡುನಾಡು ಅಂತ ಹೇಳ್ತಾ ಇದ್ದಾರೆ, ಮಳೆ ಆಶ್ರಿತ ಪ್ರದೇಶ. ಇಂಥದ್ರಲ್ಲೇ ನಮಗೆ ಈ ಮರಗಳೆಲ್ಲ ಕಡಿಯೋದ್ರಿಂದ ಖಂಡಿತವಾಗಿಯೂ ಇದು ನಮಗೆ ಆರೋಗ್ಯದ ಪರಿಣಾಮವೂ ಆಗುತ್ತೆ, ಪರಿಸರನೂ ತೊಂದರೆನೂ ಆಗುತ್ತೆ. ಇದು ಖಂಡಿತ ಬುಟ್ಟಿ ಇದನ್ನು ಕೇಳ್ತೀವಿ. ಇದೇ ರೀತಿ ನಮ್ಮ ಕನ್ಸರ್ನ್ ಡಿಪಾರ್ಟ್ಮೆಂಟವ್ರು ಯಾರಾದರೂ ನಮ್ಮ ಸಾರ್ವಜನಿಕರ ಅಹವಾಲನ್ನು ಕೇಳಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಅವರು ಫಸ್ಟು ಮರ ನೆಟ್ಟು ಆಮೇಲೆ ಮರ ಕಡಿತಕ್ಕಂಥ ಒಂದು ವ್ಯವಸ್ಥೆನೂ ಆಗಬೇಕಂತ ನಾವು ಸಾರ್ವಜನಿಕರಲ್ಲಿ ಕೇಳ್ತೀವಿ. ಅವ್ರು ಏನಾದ್ರು ನಮ್ಮ ಮಾತು ಕೇಳಿಸ್ಕೊಂಡು ಇಲ್ಲೇ ಇದನ್ನು ಸರಿ ಮಾಡಲಿಲ್ಲ ಅಂತಂದರೆ ಎಲ್ಲ ಜನಗಳಿಗೂ, ಚಳ್ಳಕೆರೆ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಮನವರಿಕೆ ಮಾಡಿಬಿಟ್ಟು ಮರಗಳನ್ನು ನೆಡುವ ಕಾರ್ಯಕ್ರಮ ಮಾಡಬೇಕು. ಬರೀ ಸಾಲು ಮರದ ತಿಮ್ಮಕ್ಕನ ನೆನೆಸ್ಕೊಂಡ್ರೆ ಸಾಲದು, ಆಯಮ್ಮ ಮಾಡಿರ್ತಕ್ಕಂಥ ಕೆಲಸನೂ ನಾವು ಅನುಕರಣೆ ಮಾಡಬೇಕು. ಇದ್ರ ಬಗ್ಗೆ ಡಬ್ಲ್ಯೂ ಎಚ್ ಒ ಆದ್ರೂ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆದ್ರೂ, ಮತ್ತು ಕೈರೋದಲ್ಲಿರ್ತಕ್ಕಂಥ ಪರಿಸರ ಇಲಾಖೆ ಆದ್ರೂ ಸಾಕಷ್ಟು ನಡೀತಾ ಇದ್ದಾವೆ. ಮರುಭೂಮಿನ ಕನ್ವರ್ಷನ್ ಮಾಡೋದೆಲ್ಲ, ಪರಿಸರಕ್ಕೆ ಕನ್ವರ್ಟ್ ಮಾಡೋಂತೆಲ್ಲ ಚೀನಾ ಟೆಕ್ನಾಲಜಿ ಎಲ್ಲ ಎಲ್ಲ ಇದೆ. ಹಂಗಾಗಿ ನಾವು ಚಳ್ಳಕೆರೆ ಬರನಾಡು ಅಂತ ಹೆಸರು ತಗೊಳ್ತಾ ಇದೆ. ಚಿತ್ರದುರ್ಗ ಜಿಲ್ಲೆನೇ ಮಳೆ ಆಶ್ರಿತ ಪ್ರದೇಶ ಅಂತಿದೆ. ಇಲ್ಲೇ ನಾವು ಮರಗಳು ಕಡ್ದು ಬಿಟ್ಟರೆ ಇನ್ನು ಯಾರನ್ನ ಕೇಳೋದು ನಾವು? ಗೌರ್ಮೆಂಟೇ ನಮಗೆ ಈ ರೀತಿ ಅನ್ಯಾಯ ಮಾಡ್ತಾಯಿದ್ರೆ ನಾವು ಯಾರನ್ನ ಕೇಳಬೇಕಾಗುತ್ತೆ? ನಾವು ಅನಾಥ ಮಕ್ಕಳಾಗಬೇಕಾಗತ್ತೆ. ಹಂಗಾಗ್ಬಿಟ್ಟು ಪರಿಸರ ಇಲಾಖೆಯವರು ಈಶ್ವರ್ ಖಂಡ್ರೆ ಅವ್ರಿಗೆ ಇದನ್ನು ನಾವು ಈ ಒಂದು ಇಲಾಖೆನ ಮುಟ್ಟಿಸ್ತಕ್ಕಂಥ ಅಂತ ಹೇಳ್ತೀನಿ. ಯಾಕಂದರೆ ಅವರು ಪರಿಸರ ಸಚಿವರು ಹೋದರೆ ಇದನ್ನ ಈಶ್ವರ್ ಖಂಡ್ರೆ ಅವ್ರಿಗೆ ನಾವು ಟ್ವೀಟ್ ಮಾಡಿಬಿಟ್ಟು ಈ ವಿಡಿಯೋಸ್ನ ಇದೇ ರೀತಿ ಕಡಿತಾ ಇದ್ದಾರೆ, ಏನು ಈ ರೀತಿ ಮಾಡ್ತಿಲ್ಲ ಅಂತ ಅವ್ರಿಗೆ ಹೇಳ್ತೀವಿ. ಇನ್ನು ಈ ಮುಂದಿನ ದಿನಗಳಲ್ಲಿ ಚಳ್ಳಕೆರೆ ಜನತೆಗೆ ಇದ್ರ ಬಗ್ಗೆ ಹೆಚ್ಚು ಅವ್ರಿಗೆ ಒಂದು ಪ್ರಜ್ಞಾವನ್ನು ಮೂಡಲಿ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಇದು ಇಲ್ಲಿಗೆ ನಿಲ್ಲಬೇಕು. ಕನ್ಸರ್ನ್ ಡಿಪಾರ್ಟ್ಮೆಂಟ್ರು ಮರ ನೆಡುವಂಥ ಕಾರ್ಯಕ್ರಮ ಆಗಬೇಕು. ಮನೆಗೊಂದು ಮಗು ಅಂತ ಹೇಳಿ ಹಿಂಗೆ ಮನೆಗೊಂದು ಸಸಿ ಅಂತಲೂ ಕಂಪಲ್ಸರಿ ಕಾರ್ಯಕ್ರಮಗಳಲ್ಲಿ ಒಂದು ಘೋಷವಾಕ್ಯಕ್ಕೆ ಸೀಮಿತವಾದರೆ ಸಾಲದು. ಆ ಘೋಷವಾಕ್ಯನ ಯಾವಾಗಲೂ ನಾವು ಅನುಕರಣೆ ಮಾಡಬೇಕು. ಹಂಗಾಗ್ಬಿಟ್ಟು ನಾವು ಬರೀ ವರ್ಡ್ಸಲ್ಲಿ ಇಲ್ಲ, ಬರೀ ಮಾ ಬಾಯಿ ಮಾತಲ್ಲಿ ಇಲ್ಲ, ಅದು ಅನುಷ್ಠಾನಕ್ಕಾದರೆ ಮಾತ್ರ ಒಂದು ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಅದಕ್ಕೆ ಒಂದು ಪರ್ಸೆ ಪ್ರ ಫಲ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ರಾಮರಾಜ್ ಅಂತ, ಆಯುರ್ವೇದ ವೈದ್ಯ.